ಕೋಟೆನಾಡು ಚಿತ್ರದುರ್ಗದಲ್ಲಿ ಅದ್ದೂರಿಯಾಗಿ ನಡೆದ ಸಂವಿಧಾನ ಸಾಕ್ಷಿ ಮದುವೆ. ಇತ್ತೀಚಿನ ದಿನಗಳಲ್ಲಿ ವಿವಾಹ ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಧಾರ್ಮಿಕ ಪದ್ಧತಿಯಂತೆ ನಡೆಯುತ್ತಿದ್ದು ಮತ್ತು ಅನೇಕ ಕಡೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ವಿಜೃಂಭಣೆಯಿಂದ ನಡೆಯುವ ಮದುವೆಗಳು ಒಂದೆಡೆಯಾದರೆ, ಇದನ್ನು ಹೊರತುಪಡಿಸಿ ಸಂವಿಧಾನ ಸಾಕ್ಷಿಯಾಗಿ ಮದುವೆ ಮಾಡಿಕೊಂಡ ವಿವಾಹವು ಈಗ ಸುದ್ದಿಯಾಗಿದೆ. ಮೂಲತಃ KORATAGERE ತಾಲೂಕಿನ ಜಿ ನಾಗೇನಹಳ್ಳಿ ಗೊಲ್ಲರಹಟ್ಟಿ ವಾಸಿಯಾದ ರವೀಶ್ ರವರ ಪುತ್ರಿ ಮೇಘನಾ ಮತ್ತು ಕೆಆರ್ಪೇಟೆ ತಾಲೂಕಿನ ಹೊಸಕೋಟೆಯ ವಿನೋದ ಮತ್ತು ಸುರೇಶ್ ರವರ ಪುತ್ರ ರಾಕೇಶ್ ರವರನ್ನು ಸಂವಿಧಾನ ಸಾಕ್ಷಿಯಾಗಿ ಮದುವೆ ಮಾಡಿಕೊಂಡು ಈ ವಿವಾಹವು ಸಾವಿರಾರು ಬಂಧು ಮಿತ್ರರಿಗೆ ಸಾಕ್ಷಿಯಾಯಿತು. ಈ ಸಂದರ್ಭದಲ್ಲಿ ಕವಿ ಮತ್ತು ಸಾಂಸ್ಕೃತಿಕ ಚಿಂತಕರಾದ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಹಾಗೂ ಚಲನಚಿತ್ರ ನಿರ್ದೇಶಕರು, KARNATAKA ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ಎಲ್ ಎನ್ ಮುಕುಂದರಾಜ್ ಉಪಸ್ಥಿತರಿದ್ದರು. ನವದಂಪತಿಗಳಿಗೆ ಶುಭ ಹಾರೈಸಿದರು.
ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ. ಧನ್ಯವಾದಗಳು.
ಗ್ರಾಮದವರು, ಕೆ ಆರ್ ಪೇಟೆ ಕೆ ಆರ್ ಪೇಟೆ ತಾಲೂಕಿನ ಹೊಸಕೋಟೆ ಗ್ರಾಮದವರು. ಮೇಘನಾ ಮತ್ತು ರಾಕೇಶ್ ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತಿದ್ರು. ಅವಾಗ ಒಬ್ಬರೊಬ್ಬರು ಪರಸ್ಪರ ಪ್ರೋತ್ಸಾಹ ಕೊಡಬೇಕು ಅಂತ ತಾವೆಲ್ಲರೂ ಬಂದಿದ್ದೀರಾ. ನಮ್ಮೂರು ಚಿಕ್ಕನಹಳ್ಳಿ, ಗೊಲ್ಲರಹಟ್ಟಿಯಿಂದ, ನಾಡಗರಟ್ಟಿಯಿಂದ, ಮತ್ತೆ ಬೆಂಗಳೂರಿನಿಂದ, ಎಲ್ಲ ಕಡೆಯಿಂದ ಮತ್ತು ನಮ್ಮ ಒಳ್ಳೆಯ ಕವಿಗಳು, ಕನ್ನಡದ ಉತ್ತಮ ಸಾಹಿತಿಗಳು ಮತ್ತು ಒಳ್ಳೆಯ ವಾಗ್ಮಿಗಳು ತಮ್ಮ ಜೀವಮಾನ ಇಟ್ಟಿದ್ದಾರೆ. ಅವರಿಬ್ಬರು ನಾವು ವಿನಂತಿಸ್ಕೊಂಡ್ವಿ. ಒಂದು KARNATAKA ಸಾಹಿತ್ಯ ಅಕಾಡೆಮಿ ಅಂತ ಬಂದಿದ್ದಾರೆ. ಎಲ್ಲರಿಗೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾಗೇನಹಳ್ಳಿ ಮುಖ್ಯವಾಗಿ ರವೀಶ್ ಅವರ ಊರಿನಿಂದ ಅನೇಕ ಜನ ಬಂದಿದ್ದಾರೆ, ಅವ್ರಿಗೂ ಆತ್ಮೀಯವಾದ ಸ್ವಾಗತ. ಈಗ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್, ಈ ನೆಲದ ಮಣ್ಣಿನ ಮಗ, ಅವ್ರ ಬಗ್ಗೆ ಹೆಚ್ಚು ಪರಿಚಯ ಮಾಡೋ ಅಗತ್ಯ ಇಲ್ಲ. ಅವರು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಂಥವರು, ಹೊಸಪೇಟೆಯಲ್ಲಾಗಲಿ ಎಲ್ಲಾ ಕಡೆಯೂ ಕೂಡ ಎಲ್ಲರಿಗೂ ಇಂಥ ಒಂದು ಮದುವೆ ಆಗಲಿ, ಸಂತೋಷವಾಗಿರಿ ನೀವೆಲ್ಲ ಅಂತ ಆಶೀರ್ವಾದ ಮಾಡಕ್ ಬಂದಿದ್ದೀರಾ. ಇವರೆಲ್ಲರಿಗಿಂತ ತಾವು ಈ ವಿವಾಹಕ್ಕೆ ಅವರ ಹೇಳಿದ ಪ್ರಕಾರ ನಡೀತಾ ಇದೆ ಇದು. ಇಲ್ಲಾಂದ್ರೆ ಇಬ್ರು ಕೆಂಡ ಮಂಡ ಆಗ್ಬಿಡ್ತಾ ಇದ್ರು. ಹಾಗಾಗಿ ಮೇಘನಾ ಮತ್ತು ರಾಕೇಶ್ ಅವರ ಒಪ್ಪಿಗೆಯ ಮೇರೆಗೆ ಅವರು ಈ ಮದುವೆ ಯಾವ ತರ ಆಗುತ್ತೋ, ಏನಾಗುತ್ತೋ, ಯಾರು ಬರ್ತಾರೋ ಯಾರು ಬರ್ತಿಲ್ವೋ ಅಂತ ಹೇಳಿ ನಮ್ಮ ರವೀಶ್ ಮತ್ತು ಮೇಘನಾ ಬಹಳ ಯೋಚನೆ ಮಾಡ್ತಾ ಇದ್ರು. ಅದಕ್ಕೆ ರವೀಶ್ ಮೇಘನಾ ಅವರ ತಂದೆ ತಾಯಿ ಆದಂತ ರವೀಶ್ ಮತ್ತು ಮನೆಯವರು ಮನೆಯವರನ್ನೇ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಬಹಳ.